ಪೌರಕಾರ್ಮಿಕರ ಸೇವೆಯನ್ನ ಕಾಯಂಗೊಳಿಸೋದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ರಾಜ್ಯಾದ್ಯಂತ ಪೌರ ನೌಕರರು ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಮುಷ್ಕರ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಇಂದು ಹರಿಹರ ನಗರದ ನಗರಸಭೆ ಮುಂಭಾಗ ಪೌರಕಾರ್ಮಿಕರು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ರು. ಇನ್ನು ಈ ಧರಣಿ ಸತ್ಯಾಗ್ರಹಕ್ಕೆ ಹರಿಹರ ನಗರದ ನಗರಸಭೆ ಅಧ್ಯಕ್ಷರಾದ ಕವಿತಾ ಮಾರುತಿ ಬೇಡರ್, ಉಪಾಧ್ಯಕ್ಷ ಸೈಯದ್ ಅಲೀಂ ಹಾಗೂ ನಗರಸಭೆ ಸದಸ್ಯರು ಬೆಂಬಲಿಸಿದ್ರು. ಈ ಸಂದರ್ಭದಲ್ಲಿ ನಮ್ಮ ಎಬಿ ವಾಹಿನಿಗೆ ನಗರಸಭೆ ಅಧ್ಯಕ್ಷರು ಹಾಗೂ ಪೌರಕಾರ್ಮಿಕರು ಮಾತನಾಡಿ ಸರ್ಕಾರಕ್ಕೆ ತಮ್ಮ ಬೇಡಿಕೆಗಳನ್ನ ಮುಂದಿಟ್ಟರು. ವರದಿ S M Zakir, A B News Kannada, Harihara.
Harihara ನಗರಸಭೆ ನೌಕರರ ಸಂಘ ಮತ್ತು ಪೌರ ಕಾರ್ಮಿಕರ ಒಂದು ಮುಷ್ಕರ ಏನು ಈ ಮೂರು ದಿನದ ಮೂರು ದಿನಗಳ ಕಾಲ ನಡೀತಾ ಇದೆ. ನಾವು ಮಾನ್ಯ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿ ಸರ್ಗಳಲ್ಲಿ ಬೇಡಿಕೆಗಳನ್ನ ಆದಷ್ಟು ಬೇಗ ಈಡೇರಿಸಿ ಅಂತ ಕೇಳ್ಕೊಳ್ತಾ ಇದೀವಿ. ಅದೇ ಅದೇ ರೀತಿ ಈ ಒಂದು ಹರಿಹರ ನಗರಸಭೆಯ ಸಿಬ್ಬಂದಿ ವರ್ಗ, ಪೌರ ಕಾರ್ಮಿಕರ ಶ್ರಮ ಒಂದು ಬಹಳ ಮುಖ್ಯವಾದದ್ದು. ಎಲ್ಲ ಇಡೀ ರಾಜ್ಯದಾದ್ಯಂತ ಎಲ್ಲಾ ಬೇಡಿಕೆಗಳು ಬೇಡಿಕೆಗಳಿಗಾಗಿ ಈ ಒಂದು.
ಹೌದು, ಹಂತಹಂತವಾಗಿ ಮಾಡಬಹುದು.
ಒಂದೇನು
ಯಾಕಂದ್ರೆ ಈಗ ಮಹಾನಗರ ಪಾಲಿಕೆ ಮಾಡ್ಯಾರ, BBMP ಮಾಡ್ಯಾರ, ನೆಕ್ಸ್ಟ್ ನಗರಸಭೆ ಇದೆ, ಪೌರಸಭೆ ಇದೆ, ಪಟ್ಟಣ ಪಂಚಾಯತ್ ಇದೆ.
ಹಾ ಹೌದು, ಹಾ ಇದೆ.
ತಾವು ತಾವು ತಮಗೆ ಇದು ಅವಸರ ಕಾಣ್ತಾ ಇಲ್ಲ, ಇದು ನಾವು ಮಾಡ್ತಾರೆ ಧರಣಿ ಹಂತ ಹಂತವಾಗಿ ಮಾಡ್ಬೋದು ಸರ್ಕಾರ.
ಅವಸರ ಕಾಣ್ತಾ ಇಲ್ಲ.
ಅವಸರವಾಗಿ ಕಾಣ್ತಾ ಇಲ್ಲ ಇದು.
ನಾವು ಹದಿನೇಳು ಹದಿನೆಂಟು
ಹದಿನೇಳು ಹದಿನೆಂಟು ವರ್ಷ ಆಯ್ತು ನಾವು ಮಾಡಕತ್ತಿ. ಇವತ್ತಿಗೆ ನಮ್ದಿನ್ನು ಪರ್ಮನೆಂಟ್ ಆಗಿಲ್ಲ.
ಹದಿನೈದು ದಿನ ಅಂತ ನಾವು
ಇನ್ನು ಎಷ್ಟ್ ದಿನ ಅಂತ ನಾವು
ಅಂದ್ರೆ ಬೆಂಗಳೂರಲ್ಲಿ ಹೋದ್ರೆ ಇಲ್ಲಿ
ಬೇರೆ ಬೆಂಗಳೂರಲ್ಲಿ ಮಾಡ್ಕೊಂತ ಹೋದ್ರೆ ಇಲ್ಲಿ ಎಲ್ಲ ರಿಟೈರ್ಡ್ ಆಗಿ ಹೋಗ್ತಾ ಇದಾರೆ, ಸಾಯ್ತಾ ಇದಾರೆ.
ನೇರ ಪಾವತಿ ಆಗಿದೆ. ನಾವು ಇಲ್ಲಿ ಮುಷ್ಕರ ಮಾಡಿರೋದು ನಮ್ಮ ಕಾಯಂಗೋಸ್ಕರ ನಾವು ಮಾಡ್ತಿರೋದು. ನಮಗೆಲ್ಲ ಎಲ್ಲರಿಗೂ ಕಂಪ್ಯೂಟರ್ ಸೆಕ್ಷನ್ ಆಯ್ತು, ಆಮೇಲೆ ಪೌರ ಕಾರ್ಮಿಕರಾಯ್ತು, ಡ್ರೈವರ್ಸ್, ಲೋಡರ್ಸ್ ಎಲ್ಲರಿಗೂ ಕಾಯಮತಿ ಮಾಡ್ಬೇಕು ಸರ್. ಯಾಕಂದ್ರೆ ನಾವು ಹದಿನೆಂಟು ವರ್ಷದಿಂದ ನಾವು ದುಡ್ಕಂತ ಬಂದಿದ್ದೀವಿ ಸರ್. ಈಗ ಇಬ್ರು ಮೂವರು ಸತ್ರ ಸರ, ಅವ್ರಿಗೆ ಯಾರಿಗೂ ಏನು ಕೆಲ್ಸನೂ ಏನು ಕೊಟ್ಟಿಲ್ಲ ಸರ, ಅವ್ರಿಗೇನು ಪರಿಹಾರನೂ ಇಲ್ಲ.
ಪರಮೇಶ್ ಜಿ ಕೆ ಅಂತಂದು ಪರಮೇಶ್ ಜಿ ಕೆ ಅಂತಂದು ಹರಿಹರದೊಳಗೆ ನಾವು ಈಗ ಹದಿನೆಂಟು ವರ್ಷ ಆಯ್ತು, ನೇರ ಪಾವತಿ ಒಂದ್ ಮೂರ್ನಾಲ್ಕು ವರ್ಷ ಆಯ್ತು.
ಜ್ವರ ಹೇಳ್ಬೇಕು. ಹಾ.
ನಮಗೆ ಕೆಲಸ ಕಾರ್ಯಗಳು ಯಾವ ನಡೆಯಲ್ಲ, ನಮಗೆ ಯಾವ ಸೈಟಿನೂ ಇಲ್ಲ, ಯಾವ ಮನಿನೂ ಇಲ್ಲ. ಹರಿಹರ ಒಳಗೆ ಏನು ಮಾಡಿಲ್ಲ. ಇಲ್ಲಿ ಏನ್ ನಡೀತೈತಿ, ಸುಮ್ಮನೆ ಕೆಲ್ಸಕ್ಕೆ ಹೋಗ್ಬೇಕು, ಸೀದಾ ಮನೆಗೆ ಹೋಗ್ಬೇಕು. ಇದನ್ ಬಿಟ್ರೆ ಬೇರೆ ನಮಗೆ ಪರಿಹಾರನೇ ಇಲ್ಲ. ಈಗ ಇದರಲ್ಲಿ ಒಂದು ಐದಾರು ಜನ ನಮ್ ಕಾರ್ಮಿಕರು ಸತ್ತೋದ್ರು, ಅವ್ರಿಗೆ ಯಾರಿಗೆ ಏನು ಪರಿಹಾರ ಇಲ್ಲ. ನಾವು ಇವತ್ತೆಲ್ಲ ನಾಳೆ ನಾವು ಸಾಯ್ಬೋದು, ನಮಗೆ ಪರಿಹಾರ ಇಲ್ಲ. ನಮ್ಮ ಹೆಂಡ್ರ ಮಕ್ಕಳು ಬೀದಿಗೆ ಹೋಗ್ಬೇಕಾ ಇವತ್ತಿನ ದಿವಸ?